ತಗೊಳ್ತೀವಿ ಅಂತ. ಇದು ಗನ್ ಪಾಯಿಂಟ್ ಇಟ್ಬಿಟ್ಟು ಸೈನ್ ಮಾಡಿಸಿರೋ ಕೆಲಸ ಇದು. ಇದು ಮೊದಲನೇದು. ಇನ್ನು ಎರಡನೇದು, ಬ್ಯಾಲೆಟ್ ಪೇಪರು ನಾವು ಬಂದಾಗ ವಾಪಸ್ ತಗೊಂತೀವಿ, ವಾಪಸ್ ಹೋಗ್ತೀವಿ ಅಂತ ಹೇಳಿದಾರಲ್ಲ, ನನಗೆ ಒಂದು ಜೋಕ್ ನಂಗೆ ಬರುತ್ತೆ. ಹುಚ್ಚಾಸ್ಪತ್ರೆಗೆ ಹೊಸ ಹುಚ್ಚ ಬಂದಂತೆ. ಸೊ ಅವನೆಲ್ಲರನ್ನು ಕೇಳ್ದ, ನಿಮ್ಮ ಹೆಸರೇನು, ನಿಮ್ಮ ಹೆಸರು, ನಿಮ್ಮ ಹೆಸರು, ಯಾವಾಗಿದ್ದ ಇದ್ದೀರಾ ಅಂತ. ಅವರೆಲ್ಲ ಕೆಲಸ, ಸರ್ ನೀವು ಇವತ್ತು ಬಂದಿದ್ದೀರಲ್ಲ, ನೀವ್ ಯಾರು ಅಂತಂದ್ರಂತೆ. ನಿಮ್ ಪರಿಚಯ ಮಾಡು. ಇಲ್ಲ, ನಾನು ದೇವ್ರು ನಮ್ಮನ್ನ ಕಳಿಸಿದ್ದೆ ನಿಮ್ನೆಲ್ಲ ಉದ್ಧಾರ ಮಾಡೋಕ್ಕೆ, ನಾನು ದೇವದೂತ ಅನ್ನಂತೆ. ಮೂಲೆಯಲ್ಲಿ ಒಬ್ಬ ಕೂತ್ಕೊಂಡು ನಾನು ಕಳಿಸ್ಲೇ ಇಲ್ಲ, ಇವನು ಹೆಂಗ್ ಬಂದ ಅನ್ನಂತೆ. ಸೊ ಇವತ್ತು ಆ ಸ್ಥಿತಿಲಿದ್ದಾರೆ. ಆ ಒಂದು ಇವ್ರಿಗೂ ಡಿ.ಕೆ. ಶಿವಕುಮಾರ್ ಅವ್ರಿಗೂ ಕೂಡ ಗೊತ್ತು, Karnataka is the last bastion of the Congress. 2027 ಆದ್ಮೇಲೆ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಅಡ್ರೆಸ್ಗೆ ಇರೋದಿಲ್ಲ. ಇವತ್ತೇ ಆಂಟಿಸಿಪೇಟರಿ ಬೇಲ್ ಹಾಕ್ತಾ ಇದ್ದಾರೆ, ಇವತ್ತೇ ಕೇವಿಯೇಟ್ ಆಗ್ತಾ ಇದ್ದಾರೆ. ನಾನು ಹೇಳಿರ್ಲಿಲ್ಲ ನಾವು ಅವತ್ತೇ, ಇವತ್ತು ಯಾಕೆ ಸೋತೆ ಅಂದ್ರೆ ಅವತ್ತು ಹೇಳಿರ್ಲಿಲ್ವಾ ಅನ್ನೋ ಒಂದು ಸ್ಥಿತಿಗೆ ಬರ್ತಾ ಇದ್ದಾರೆ. ಇದನ್ನ ಪ್ರತಿಯೊಬ್ಬ ದೇಶ ಪ್ರೇಮಿ ಅಂಡ್ ಭಾರತದ ಚುನಾವಣೆಗಳು ನಾನು ಹೇಳ್ದಂಗೆ ಅದು ರಾಮಚಂದ್ರ ಗುಹಾ ಅವರ ಪುಸ್ತಕ ಇರ್ಬೋದು, ಇಂಡಿಯಾ ಆಫ್ಟರ್ ಗಾಂಧಿ ಇರ್ಬೋದು, ಎಲ್.ಕೆ. ಅಡ್ವಾಣಿ ಅವರ ಪುಸ್ತಕ my country my life, ಇದೆಲ್ಲ ನೋಡಿದಾಗ ಭಾರತ ಚುನಾವಣಾ ಆಯೋಗ ವಿತ್ ಆಲ್ it's ಏನೋ ಕೆಲವೆಲ್ಲ ಕೊರತೆಗಳಿದೆ, ಅದು ಬಿಟ್ಟು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತೂ ಕೂಡ ನಾವು ನಮ್ಮ ಶೇಷನ್, ಟಿ.ಎನ್. ಶೇಷನ್ ನಾವು ಜ್ಞಾಪಿಸ್ಕೊಳ್ತೀವಿ. ಹೇಗಿದ್ರು ಒಬ್ಬ ವ್ಯಕ್ತಿ ಯಾವ ರೀತಿ ಎಲೆಕ್ಷನ್ ಕಂಡಕ್ಟ್ ಮಾಡಿದ್ರು ಅಂತ. ಅದೇ ಪರಂಪರೆ ಇವತ್ತು ಎಲೆಕ್ಷನ್ ಕಮಿಷನ್ ಮತ್ತೆ ಇವತ್ತು ಎಲೆಕ್ಷನ್ ಕಮಿಷನ್ ಇನ್ನೂ ಹೆಚ್ಚು ಅಕೌಂಟಬಲ್. ಯಾಕಂದ್ರೆ ಎಲ್ಲಾ ಕ್ಯಾಮ್ರಾಗಳು, ಎಲ್ಲಾ ಸಿಸಿಟಿವಿ ಕ್ಯಾಮ್ರಾಗಳು ಕೂಡ, ರಡಾರ್ಗಳು ಕೂಡ ಚುನಾವಣಾ ಆಯೋಗನೇ ನೋಡ್ತಾ ಇವೆ. ಸೊ ಅವರು ಕೂಡ they are more careful, ಯಾವುದಕ್ಕೂ ಕೂಡ ಇಲ್ಲಿ ಆಸ್ಪದ ಕೊಡೋ ರೀತಿಯಿಂದ ಕೊಡಬಾರ್ದು ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ಶ್ರೀ ಸಿದ್ದರಾಮಯ್ಯನವ್ರನ್ನ ಮತ್ತೆ ಡಿ.ಕೆ. ಶಿವಕುಮಾರ್ ಅವ್ರನ್ನ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಈ ವೋಟ್ ಚೋರಿ ಅನ್ನೋ ಕೆಲಸ ಬಿಟ್ಬಿಡಿ. ಫಸ್ಟು ಬೆಂಗಳೂರಿನ ಗುಂಡಿ ಮುಚ್ಚ ಕೆಲಸ ಮಾಡಿ, ಬೆಂಗಳೂರಿನ ಕಸನ ತೆಗೆಸಿ, ಬೆಂಗಳೂರಿನ ಟ್ರಾಫಿಕ್ ಪ್ರಾಬ್ಲಮ್ ಕಡೆ ಗಮನ ಕೊಡಿ, ಬೆಂಗಳೂರಿನ ಪೊಲ್ಯೂಷನ್ ಬಗ್ಗೆ, ವಿಪರೀತ ಪೊಲ್ಯೂಷನ್ ಅದರ ಕಡೆ ಗಮನ ಕೊಡಿ. ಈ ಸಚಿವ ಸಂಪುಟದಲ್ಲಿ ಎಲ್ಲಾ ಮಿನಿಸ್ಟರ್ ಪಠ್ಯೇತರ ಚಟುವಟಿಕೆಗಳಲ್ಲಿ ಬಹಳ ಬಿಸಿ ಇದ್ದಾರೆ, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಬಹಳ ಬಿಸಿ ಇದ್ದಾರೆ, ಟೆಕ್ಸ್ಟ್ ಬುಕ್ ಇಟ್ಕೊಂಡು ಓದೋದೇ ಇಲ್ಲ. ಸೊ ಅದಕ್ಕೋಸ್ಕರ ಹಿರಿಯ ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ ಆಗದೆ ಇರಂಗ್ ನೋಡ್ಕೊಂಡು ಮುಖ್ಯಮಂತ್ರಿಗಳು he should take a lead. And ಸಿದ್ದರಾಮಯ್ಯನವ್ರಿಗೆ ರಾಹುಲ್ ಗಾಂಧಿಗೆ ನಾವು ಕಂಪೇರ್ ಮಾಡೋದು, ರಾಹುಲ್ ಗಾಂಧಿಗಿಂತ ಬಹಳ ಅನುಭವ ಇರೋರು ಸಿದ್ದರಾಮಯ್ಯ ಗೊತ್ತು ಇದು.
ಅಂಡ್ ಸಿದ್ದರಾಮಯ್ಯನವರ ರೈಟಿನೆಂಟೋ ಲೆಫ್ಟಿನೆಂಟೋ ಕೆ ಎನ್ ರಾಜಣ್ಣ ಅವರು ಹೇಳಿದ್ದಾರೆ, ಇವೆಲ್ಲ ಮಾಡಿದಾಗ ನಮ್ಮ ಸರ್ಕಾರನೇ ಇತ್ತು ಅಂತ. ಅಂತ ಅಫಿಡವಿಟ್ ಬಂದ್ಮೇಲೂ ಕೂಡ ಸಿದ್ದರಾಮಯ್ಯನವರು ಯಾರನ್ನೋ ಪ್ರೀತಿ ಅವ್ರನ್ನ ಸಂತೃಪ್ತಿಗೊಳಿಸಕ್ಕೋಸ್ಕರ ಈ ರೀತಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಈ ರೀತಿ ಹೇಳೋದು, ವೋಟ್ ಚೋರಿ, ಆಳಂದು, ಮಹಾದೇವಪುರ ಎಲ್ಲ ಹೇಳೋದು, ಇದು ಸಿದ್ದರಾಮಯ್ಯನವರ ಅನುಭವಕ್ಕೆ ಇದು ಶೋಭೆ ತರೋದಿಲ್ಲ. ನಮ್ಮ ರಾಜ್ಯ ಮುಖ್ಯಮಂತ್ರಿಗಳಿಂದ ಮತ್ತೆ ಬೆಂಗಳೂರಿನೇನೋ ಛಾಪ್ ಮೂಡಿಸ್ಬೇಕು, ನಾನು ಬ್ರ್ಯಾಂಡ್ ಮಾಡಬೇಕು ಅಂತ ಇದಾರಲ್ಲ ಉಪಮುಖ್ಯಮಂತ್ರಿ, ಅವರಿಂದ ತುಂಬಾ ಅಪೇಕ್ಷೆ ಇದೆ. ದಯವಿಟ್ಟು 2 ದಿವಸಕ್ಕೊಂದು ಆಕ್ಸಿಡೆಂಟ್ ಆಗಿ ಸಾಯಿಸೋದನ್ನ ಕಡಿಮೆ ಮಾಡಿ. ಅಮಾಯಕರು ತೀರೋಗ್ತಾ ಇದ್ದಾರೆ, ಶಾಲಾ ಮಕ್ಕಳು ತೀರೋಗ್ತಾ ಇದ್ದಾರೆ, ಯುವತಿಯರು ತೀರೋಗ್ತಾ ಇದ್ದಾರೆ. ಇದು ಫಸ್ಟ್ ಗಮನ ಕೊಡಿ. ನೀವು ಓಟ್ ಚೋರಿ ಮಾಡ್ತಾ ಇಲ್ಲ, ನೀವು ಓಟ್ ಚೋರಿ ಹೆಸರಿನಲ್ಲಿ ನೀವು ಪ್ರಾಣಗಳ ಚೋರಿ ಮಾಡ್ತಾ ಇದ್ದೀರ. ಬೆಂಗಳೂರು ನಗರದ ನಾಗರಿಕರ ಪ್ರಾಣಗಳ ಹರಣ ಆಗ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಇಲ್ಲಿ ಆಡಳಿತ ನಡೆಸೋರು. ಅವ್ರು ಹೇಳ್ತಾರೆ, ಇವತ್ತು GBA chief commissioner ಹೇಳಿದ್ರೆ 18,000 ಗುಂಡಿ ಮುಚ್ಚಿದೀವಿ ನಾವು ಅಂತ. 18,000 ಗುಂಡಿ, ಯಾರ್ ಸ್ಟ್ಯಾಟಿಸ್ಟಿಕ್ಸ್? ಕಳೆದ ವಾರ 5,000 ಮುಚ್ಚಿದೀವಿ ಅಂದ್ರು, ಇವತ್ತು 18,000. ಆದ್ರೆ ಬೆಂಗಳೂರಲ್ಲಿ ಎಷ್ಟು ಗುಂಡಿ ಇತ್ತು, ಇನ್ನೆಷ್ಟು ಪರ್ಸೆಂಟ್ ಇದೆ? ಅಥವಾ ಗುಂಡಿ ಮುಚ್ಚಿದ್ದು ಮತ್ತೆ ಮತ್ತೆ ಓಪನ್ ಆಗ್ತಾ ಇದೆಯಾ? ಇತ್ಲ ಕಡೆ ಅವರು ಗಮನ ಕೊಡ್ಲಿ. ಸೊ ಅದಕ್ಕೋಸ್ಕರ BJP with all our experience at our command, with all the authority at our command, vote ಚೋರಿ ಬಗ್ಗೆ ಕಾಂಗ್ರೆಸ್ಸಿನ ಈ ಹೇಳಿಕೆ ಅಪಪ್ರಚಾರವನ್ನ ಸಂಪೂರ್ಣವಾಗಿ ನಾವು ಖಂಡಿಸ್ತೀವಿ. ಇದು ಸಂವಿಧಾನ ಕೊಟ್ಟಿರೋ ಸಂಸ್ಥೆಗೆ ಇವರು ವೈಯಕ್ತಿಕ ಕಾರಣಕ್ಕೋಸ್ಕರ ಬಗೆತಾರ ಅಪಚಾರ. ಅದರಲ್ಲೂ ಕೂಡ ರಾಹುಲ್ ಗಾಂಧಿ ಅವರ ಸಹೋದರಿ ನಮ್ಮ ವಯನಾಡ್ MP ಅವರು ಚುನಾವಣಾ ಆಯುಕ್ತರಿಗೆ ಆ ಬೆದರಿಕೆ ಒಡ್ಡ ರೀತಿನಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಅದು ಯಾವುದೇ ಒಬ್ಬ ಪ್ರಜಾತಂತ್ರ ಪ್ರೇಮಿ ಸಹಿಸಕ್ಕಾಗೋದಿಲ್ಲ. ಇದು ಕೇವಲ ರಾಹುಲ್ ಗಾಂಧಿಯವರ ಒಂದು ಲೈಫ್ ಇನ್ಶೂರೆನ್ಸ್ ಅದು ಪಾಲಿಸಿ, ವೋಟ್ ಚೋರಿ ಅನ್ನೋದು ಅವ್ರದ್ದು LIC policy. ಅವ್ರ ಮುಂದೆ ಅವ್ರಿಗೇನು ತೊಂದರೆ ಆಗ್ಬಾರ್ದು, ಎಷ್ಟೇ ಸೋಲಾದ್ರೂ ಕೂಡ ರಾಹುಲ್ ಗಾಂಧಿ ಕಾರಣ ಅಂತ ಯಾರು ಹೇಳಬಾರ್ದು, ಅದಕ್ಕೋಸ್ಕರ ಈ ಅಪಪ್ರಚಾರ ಮಾಡ್ತಾ ಇರೋದು. ಮತ್ತೆ ತೆಲಂಗಾಣದಲ್ಲಿ ಗೆದ್ದಾಗ EVM ಇರಲು ತೊಂದರೆ ಆಗ್ಲಿಲ್ಲ, ವೋಟ್ ಚೋರಿ ಆಗ್ಲಿಲ್ಲ. ಹರಿಯಾಣದಲ್ಲಿ ಅವಾಗ ಗೆದ್ದಾಗ ವೋಟ್ ಚೋರಿ ಆಗ್ಲಿಲ್ಲ, EVM ತೊಂದರೆ ಇರಲಿಲ್ಲ. ಸೊ ಈ ರೀತಿ ಈ ವೋಟ್ ಚೋರಿ ಆಗಿಲ್ಲ ಅನ್ನೋದು ಇದು ದೇಶದ ಅತ್ಯಂತ ಹಳೆ ರಾಜಕೀಯ ಪಕ್ಷಕ್ಕೆ ಇದು ಶೋಭೆ ತರೋದಿಲ್ಲ. ಸೊ ನಾವೆಲ್ಲರೂ ಕೂಡ ಸೇರ್ಕೊಂಡು ಭಾರತದ ಚುನಾವಣೆಗಳನ್ನ ಇನ್ನಷ್ಟು ನಾವು ಫ್ರೀ ಅಂಡ್ ಫೇರ್ ಮಾಡೋದು ಹೇಗೆ, ಅದಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು. ಈ ರೀತಿ ಸುಮ್ಮನೆ Hit and run, scoot and flee ಇದೆಲ್ಲ ಬಿಟ್ಟು ಬಿಟ್ಟು ರಾಜ್ಯದ ಆಡಳಿತದ ಬಗ್ಗೆ ಮತ್ತೆ ದೇಶದ ಒಂದು ಒಳ್ಳೆ ಅಪೋಸಿಷನ್ ಪಾರ್ಟಿಯ ಕೆಲಸ ಮಾಡ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಇವತ್ತು.